We want justice. We want ಬೇಕೇ ಬೇಕು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ. ನಿನ್ನೆ ನಡೆದಿರ್ತಕ್ಕಂತಹ ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಹಾಗೂ ಲೋಕೋಪಯೋಗಿ ಇಲಾಖೆಯ ಅಧೀಕ್ಷಕ ಅಭಿಯಂತರರ ಮೇಲೆ ಅವರ ಮುಖಕ್ಕೆ ಮಸಿ ಬಳಿದು
We want justice. We want justice. We want justice. ಬರಲೇಬೇಕು, ಬರಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. ಬರಲೇಬೇಕು, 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 ಬರಲೇಬೇಕು. We want justice. We want justice.
Kalaburagi ಜಿಲ್ಲಾಧಿಕಾರಿಗಳು ಮತ್ತು ನಗರ ಪೊಲೀಸ್ ನಾನು ಇವತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ, ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ ಇವತ್ತು ಮನವಿಯನ್ನ ಮಾಡಲಿಕ್ಕೆ ಬಂದಿದ್ದೇವೆ.
ತಲೆ ಉಂಟದಣ್ಣ ಸ್ವಲ್ಪ.
ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ನಿನ್ನೆ ಪ್ರಾಧಿಕಾರದ ಆಯುಕ್ತರಿಗೆ ಮತ್ತು ಲೋಕೋಪಯೋಗಿ ಇಲಾಖೆಯ ಸೂಪ್ರೆಂಟ್ ಇಂಜಿನಿಯರ್ ಅವರ ಮೇಲೆ ಕಪ್ಪು ಮಸಿ ಬಳಸುವುದರ ಮೂಲಕ ಅವರ ಮೇಲೆ ಹಲ್ಲೆಯನ್ನು ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥ ಕಿಡಿಗೇಡಿಗಳ ಅವಮಾನೀಯ ಪ್ರಕರಣಕ್ಕೆ ನಾವು ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಇವತ್ತು ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಅನೇಕ ಅಧಿಕಾರಿಗಳ ಮೇಲೆ, ನೌಕರರ ಮೇಲೆ ತೊಂದರೆಗಳನ್ನು, ದೌರ್ಜನ್ಯಗಳು ಇವತ್ತು ಮುಂದುವರಿತಾ ಇವೆ. ಇವತ್ತು ನಾವು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಕ್ಕಂಥ ಕೆಲಸ ಇವತ್ತು ಜಿಲ್ಲೆಯಲ್ಲಿ ಮುಂದುವರಿತಾ ಇದೆ. ಹಾಗಾಗಿ ಪ್ರತಿಯೊಂದು ಇಲಾಖೆಯಲ್ಲಿ ಸಾರ್ವಜನಿಕರಿಗೆ ಒಂದು ದೂರು ದುಮ್ಮಾನಗಳನ್ನು ಆಲಿಸಲಿಕ್ಕೆ, ಸಂದರ್ಶನ ಮಾಡಲಿಕ್ಕೆ ಒಂದು ಸಮಯವನ್ನು ನಿಗದಿಯಾಗಿರ್ತದೆ. 3 ಗಂಟೆಯಿಂದ 5 ಗಂಟೆವರೆಗೆ ಸಂದರ್ಶನ ಮಾಡಲಿಕ್ಕೆ ಅವಕಾಶ ಇರ್ತದೆ. ಆದರೆ ಕಚೇರಿ ಕರ್ತವ್ಯದ ಅವಧಿಯಲ್ಲಿ ಇವತ್ತು ಕಚೇರಿ ಇಲಾಖೆಯ ಮುಖ್ಯಸ್ಥರಿಗೆ, ನೌಕರರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಇವತ್ತು ಮುಂದುವರೆದಿದೆ. ಕಚೇರಿ ಕೆಲಸಕ್ಕೆ ಅಡ್ಡಿಪಡಿಸುವುದಲ್ಲದೆ ಅವರ ಮೇಲೆ ಅಮಾನವೀಯವಾಗಿರ್ತಕ್ಕಂಥ ಕೃತ್ಯವನ್ನು ನಿನ್ನೆ ಆಗಿದೆ. ಮಸಿ ಬಳಸಿ ಅವಮಾನಕರವಾಗಿರ್ತಕ್ಕಂಥ ಹಿಂಸೆಯನ್ನು ಇವತ್ತು ನಮ್ಮ ಇಲಾಖೆಯ ನೌಕರರಿಗೆ, ಅಧಿಕಾರಿಗಳ ಮೇಲೆ ಆಗಿದೆ. ಹಾಗಾಗಿ ಇವತ್ತು ಕಲಬುರಗಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ನೇತೃತ್ವದಲ್ಲಿ ನಾವು ಇವತ್ತು ಎಲ್ಲರೂ ಸೇರಿದ್ದೇವೆ. ಇವತ್ತು ಸನ್ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಈ ಹಿಂಸೆಯನ್ನು, ಈ ದೌರ್ಜನ್ಯಕ್ಕೆ ಆಗಿರ್ತಕ್ಕಂಥ ಖಂಡನೆಯ ಪತ್ರವನ್ನು, ಮನವಿಯನ್ನು ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಲಿಕ್ಕೆ ತೀರ್ಮಾನಿಸಿದ್ದೇವೆ. ಇವತ್ತಿನ ದಿವಸದಲ್ಲಿ ನಾವೆಲ್ಲ ಸಮಸ್ತ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು, ಸಮಸ್ತ ನೌಕರರು ಇಲ್ಲಿ ಭಾಗಿಯಾಗಿದ್ದೇವೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಅಮಾನವೀಯವಾಗಿರ್ತಕ್ಕಂಥ ಕೃತ್ಯಕ್ಕೆ ಕಾರಣರಾದವರು ಎಷ್ಟೇ ಪ್ರಭಾವಿಯಾಗಲಿ ಅವರನ್ನು ಬಂಧಿಸಬೇಕು. ಆ ತಪ್ಪಿಸ್ತಾ ಇರ್ತಕ್ಕಂಥ ಅನೇಕ ಮಹನೀಯರನ್ನು ಇವತ್ತು ನಾವು ಅವರಿಗೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗಬಾರ್ದು. ಹಾಗಾಗಿ ಇವತ್ತು ಆ ಕಿಡಿಗೇಡಿಗಳನ್ನು ಬಂಧಿಸಬೇಕು. ನಮ್ಮ ಕಲಬುರಗಿ ಜಿಲ್ಲೆಯ ಅಧಿಕಾರಿಗಳು ನೌಕರರಿಗೆ ರಕ್ಷಣೆ ನೀಡ್ತಕ್ಕಂಥ ಕೆಲಸ ಇವತ್ತು ಜಿಲ್ಲಾಡಳಿತ ಮಾಡಬೇಕಾಗ್ತದೆ. ಈ ವಿಷಯವನ್ನು ಕೂಡ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಭಯದ ವಾತಾವರಣದಲ್ಲಿ ನಾವೆಲ್ಲ ಇದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅನೇಕ ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೀತವೆ, ತೊಂದರೆಗಳನ್ನು ಆಗ್ತಿರ್ತವೆ, ಅವೆಲ್ಲ ಕಡಿವಾಣ ಆಗಬೇಕು. ಅನೇಕ ಮಹಿಳೆಯರ ಮೇಲೆ ಅವಹೇಳನಕಾರಿಯಾಗಿರ್ತಕ್ಕಂಥ ಪದಗಳನ್ನು ಬಳಸಿ ನಿಂದನೆ ಮಾಡ್ತಕ್ಕಂಥ ಕೆಲಸ ಅಳವಡಿಸ್ತಕ್ಕಂಥ ಅಂತಿಮ ಹಂತದಲ್ಲಿದೆ. ಹಾಗಾಗಿ ಏನೋ ಒಂದು ನೆಪ ಮಾಡಿಕೊಂಡು ಕನ್ನಡಕ್ಕೆ ವಿರೋಧ ಮಾಡ್ತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿವಾದ ಎಬ್ಬಿಸಿದ್ದಾರೆ. ನಾವೆಲ್ಲರೂ ಸಮಸ್ತ ನೌಕರರು ಕನ್ನಡ ಅಭಿಮಾನಿಗಳು. ಇಡೀ ರಾಜ್ಯ ಜಿಲ್ಲಾ ಹಂತದಲ್ಲಿ ನಾವೆಲ್ಲರೂ ಕನ್ನಡ ಅಭಿಮಾನಿಗಳೇ, ಅದಕ್ಕೆ ವಿರೋಧ ಮಾಡುವಂತಿಲ್ಲ.
ಸರ್, ಇದು ಸಮಸ್ಯೆ ಆಗಿದ್ದು ಮತ್ತೆ ಕನ್ನಡ ಬೋರ್ಡ್ಲಿಂತ ಅಲ್ಲ ಸರ್, ಮತ್ತೆ ಕನ್ನಡ ಬೋರ್ಡ್ ತೆಗ್ದಿದ್ದಕ್ಕೆ ಅವರು ಬಂದು ಅಲ್ಲಿ ಹೋರಾಟ ಮಾಡಿದ್ದಾರೆ.
ಕನ್ನಡ ಭವನ
ಅವ್ರು ಮಾಡಿದ್ದಕ್ಕೆ ತಪ್ಪಂತ ಹೇಳ್ತೀರೇನು ಸರ್ ನೀವು?
ಕನ್ನಡ ಭವನದ ಬೋರ್ಡ್ ಇನ್ನೂ ಅಂತಿಮ ಆಗಿಲ್ಲ.
ಮತ್ತೆ ಅಲ್ಲಿ ಹಚ್ಚಿದ ವಿಡಿಯೋ ಫೋಟೋಸ್ ಇದ್ದೇವಲ್ಲ ಸರ್.
ನಾವು ಕೂಡ ಅಧಿಕಾರಿಗಳಿಗೆ ಈ ವಿಷಯ ಕುರಿತು ಚರ್ಚೆಯನ್ನು ಮಾಡಿದಾಗ ಇನ್ನೂ ಟ್ರಯಲ್ ಹಂತದಲ್ಲಿದೆ.
ಮತ್ತು
ಅದನ್ನು ಸೈಜ್ ನೀಡತಕ್ಕಂಥ ಕೆಲಸ ಇವತ್ತು ಮುಂದುವರೆದಿದೆ. ಇವತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಆಯುಕ್ತರು ಆ ಬೋರ್ಡನ್ನು ಹಾಕ್ತಕ್ಕಂಥ ಕೆಲಸ ಅಂತಿಮವಾಗಿ ಲೋಕೋಪಯೋಗಿ ಇಲಾಖೆಗೆ ಪತ್ರವನ್ನು ನೀಡಬೇಕಾಗ್ತದೆ.
ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ಹಲ್ಲೆ ಆಗ್ತಿದೆ ಅಂತ ಹೇಳ್ತಿದ್ರಿ, ಒಂದೆರಡು ಉದಾಹರಣೆ ಕೊಡ್ಬೋದಾ?
ಎಸ್,
ಒಂದೆರಡು ಉದಾಹರಣೆ ಕೊಡ್ಬೋದಾ ಎಲ್ಲೆಲ್ಲಿ ಆಗಿದೆ ಅಂತ?
ಅನೇಕ PDOಗಳ ಮೇಲೆ, ಗ್ರಾಮ ಪಂಚಾಯತಿ ಇದರ ಮೇಲೆ, ನಮ್ಮ ಜಿಲ್ಲಾಧಿಕಾರಿಗಳ ಮೇಲೆ ಅವಹೇಳನಕಾರಿ ಪದಗಳನ್ನು ಬಳಸಿರ್ತಕ್ಕಂಥದ್ದನ್ನು ನಾವು ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿದ್ದೇವೆ.
ಅದೇ ಆಗಿದೆ ಎಲ್ಲೆಲ್ಲಿ ಅಂತ. ಪತ್ರಿಕಾ ಪ್ರಕಟಣೆ ಅಲ್ಲ ಸರ್, ನೀವು ಏನಾದ್ರು ನೋಡಿದ್ರೆ ನಿಮ್ ಗಮನಕ್ಕೆ ಏನಾದ್ರು ಬಂದಿದ್ಯಾ ಅಂತ.
ಸರ್, ತಾವು ಇಲ್ಲೇ ನೋಡ್ಬೋದು, ಕನ್ನಡ ಬೋರ್ಡ್ ಆಲ್ರೆಡಿ ಹಚ್ಚಿದ್ದದ ಅದು. ಅಂದ್ರೆ ತಾವು ಹೇಳ್ತಾ ಇದ್ದೀರಿ ಇನ್ನು ಹಂತದಲ್ಲಿದ್ದೀರ ಅಂತ ಹೇಳ್ತಾ ಇದ್ದೀರಿ ಸರ್.
ಎಸ್, ನಾವು ಅಧಿಕಾರಿಗಳು ಚರ್ಚೆ ಮಾಡಿದಾಗ ಕನ್ನಡ ಬೋರ್ಡನ್ನು ಇನ್ನೂ ಸೈಜ್ ನೋಡ್ತಕ್ಕಂಥ ಹಂತದಲ್ಲಿದೆ, ಇನ್ನೂ ಅಂತಿಮ ಆಗಿಲ್ಲ.
ಟ್ರೈಬಲ್ಸ್ ತಾವು ಹೇಳ್ತಾ ಇದ್ದೀರಲ್ಲ ಸರ್, ಆಲ್ರೆಡಿ ಹಚ್ಚಿ CM ಅವರು ಉದ್ಘಾಟನೆ ಮಾಡಿದಾಗ ಹೋದಾಗ ನಂತರ ತೆಗ್ದಾರಲ್ಲ, ಮತ್ತೆ ಅವರು ಹೋರಾಟ ಮಾಡಿದ್ದಕ್ಕೆ ಅಲ್ಲಿದ್ದಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಇನಾಗ್ರೇಷನ್ ಹಂತದಲ್ಲಿದೆ, ಇನಾಗ್ರೇಷನ್ ಹಂತದಲ್ಲಿದೆ, ಇನ್ನೂ ಅಂತಿಮ ಆಗಿಲ್ಲ.
ಅದೇ ಅವ್ರು ಅದಕ್ಕೆ ಬಂದಿರೋದು ಅಂತ ಹೇಳ್ತಾ ಇದ್ದಾರೆ.
ನಾವು ಯಾವುದೇ ರೀತಿ ಕನ್ನಡ ವಿರೋಧಿಗಳಲ್ಲ, ನಾವು ಕನ್ನಡ ಅಭಿಮಾನಿಗಳೇ. ಅದಕ್ಕೆ ಧಕ್ಕೆ ಬಂದರೂ ಕೂಡ ನಾವು ಅದರ ಬದ್ಧತೆಯಿಂದ ನಿರ್ವಹಣೆ ಮಾಡಲಿಕ್ಕೆ ನಾವು ಕೂಡ ಸಿದ್ಧರಿದ್ದೇವೆ.
ಫಾಂಟ್ ಸೈಜ್ ಫೈನಲ್ ಆಗಿಲ್ಲ. ಫಾಂಟ್ ಸೈಜ್
ಅದಕ್ಕೆ ಅದನ್ನು ಇವತ್ತು ಇಷ್ಟು ರೀತಿಯಿಂದ ಅಮಾನ್ಯವಾಗಿ ಈ ಕೃತ್ಯ ಎಸಗಬೇಕಾಗಿಲ್ಲ. ಕಾನೂನಿನ ಅಡಿಯಲ್ಲಿ ಏನಾದರೂ ದೂರು ದುಮ್ಮಾನಗಳಿದ್ದರೆ ಅದನ್ನು ಆಲಿಸಲಿಕ್ಕೆ ಸಮಯನ ನಿಗದಿಯಾಗಿರ್ತದೆ.
ಜಿಲ್ಲಾಧಿಕಾರಿಗಳ ಮೇಲೆ ಹಲ್ಲೆ ಆರೋಪ ಬಂದದ ಅಂತ ಹೇಳ್ತಿರಲ್ಲ, ಅದ್ರ ಸ್ಪಷ್ಟನೆ ಏನಾದ್ರು
ಹಲ್ಲೆ ಆಗಿಲ್ಲ,
ಇಲ್ಲ,
ಕೊಡ್ತೀರಾ ಅಂತ, ಅದ್ರ ಬಗ್ಗೆ ಸ್ಪಷ್ಟನೆ ಹೇಳ್ತೀರಾ ಅಂತ, ಬರೀ ಹೇಳಿಕೆಗೆ ಮಾತ್ರ ಸೀಮಿತ ಆಗ್ಬಾರ್ದದು.
ನೋಡಿ, ಯಾವುದೇ ಜನಪ್ರತಿನಿಧಿಗಳು ಇರ್ಬೋದು, ಯಾರೇ ಸಾರ್ವಜನಿಕರು ಇರ್ಬೋದು, ಸರ್ಕಾರಿ ನೌಕರರ ಮೇಲೆ, ಅಧಿಕಾರಿಗಳ ಮೇಲೆ ನಿಂದನೆ ಹೇಳ್ತಕ್ಕಂಥ ಹೇಳಿಕೆ ಆಗಬಾರ್ದು. ಹಿಂಸೆ ನೀಡ್ತಕ್ಕಂಥ, ನೆಮ್ಮದಿ ಹಾಳು ಮಾಡ್ತಕ್ಕಂಥ ನಿಂದನೆ ಪದಗಳನ್ನು ಅಳವಡಿಸ್ಕೊಳ್ಳಲಿಕ್ಕೆ ನಿಯಮದಲ್ಲಿ ಅವಕಾಶ ಇಲ್ಲ. ನಾವು ಮಾನಸಿಕವಾಗಿ ನೆಮ್ಮದಿಯಿಂದ ಕೆಲಸ ಮಾಡಬೇಕಾದ್ರೆ ಇವತ್ತು ನಿಂದನೆ ಮಾಡಲಿಕ್ಕೆ ಸಹಿಸೋದಿಲ್ಲ.
ಘಟನೆ ಕಾನ್ಸಂಟ್ರೇಟ್ ಮಾಡಿ. ಈಗ ನಡೆದಿದ್ದು, ನಿನ್ನೆ ನಡೆದ ಘಟನೆ ಕಾನ್ಸಂಟ್ರೇಟ್
ಅದಕ್ಕಾಗಿ ನಾವು ನಿನ್ನೆ ನಡೆದಿರ್ತಕ್ಕಂಥ
ನಿನ್ನೆ ಆದ ಘಟನೆ ಬಗ್ಗೆ.
ಹೇಳ್ರಿ ಹೇಳ್ರಿ ಸರ್.
ನಿನ್ನೆ ಏನು ಕೃತ್ಯ ಆಗಿದೆ, ಇದಕ್ಕೆ ಒಂದು ಕನ್ನಡ ಬೋರ್ಡ್ ಸಲುವಾಗಿ ಏನಾಗಿದೆ, ಈ ಕನ್ನಡಕ್ಕೆ ಅಪಮಾನ ಆದರೆ ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಏನಾದರೂ ಕನ್ನಡಕ್ಕೆ ಅಪಮಾನ ಆದರೆ ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಕನ್ನಡ ಅಭಿಮಾನಿಗಳೇ. ಹಾಗಾಗಿ ಅಧಿಕಾರಿಗಳ ಮೇಲೆ ಈ ರೀತಿ ನಿಂದನೆ ಮಾಡ್ತಕ್ಕಂಥ, ಅಮಾನ್ಯವಾಗಿರ್ತಕ್ಕಂಥ ಹಿಂಸೆ ನೀಡ್ತಕ್ಕಂಥದ್ದನ್ನು ನಾವು ಖಂಡಿಸಬೇಕಾಗ್ತದೆ.
ಸರ್, ಇವಾಗ ಎಲ್ಲ ನೌಕರರು ಪ್ರತಿಭಟನೆಗೆ ಇಳಿದಿದ್ದೀರಲ್ಲ, ಏನು ಇವಾಗ ನಿಮ್ಗೆ ರಜೆ ಕೊಟ್ಟಿದಾರ, ಏನು ರಜೆ ಹಾಕಿ ಬಂದಿದ್ದೀರಾ ಅಂತ?
ಎಸ್, ನಾವು ಸ್ವ ಇಚ್ಛೆಯಿಂದ ರಜೆ ಮೇಲೆ ಬರಬೇಕಾಗ್ತದೆ. ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಕಚೇರಿ ಸಮಯದಲ್ಲಿ, ಕರ್ತವ್ಯದ ಅವಧಿಯಲ್ಲಿ ಉನ್ನತ ಅಧಿಕಾರಿಗಳಿಗೆ ಭೇಟಿ ನೀಡಲಿಕ್ಕೆ, ಅನೇಕ ಸಭೆ ಸಮಾರಂಭಕ್ಕೆ ಭೇಟಿಯಾಗಲಿಕ್ಕೆ ನಮಗೆ ಸರ್ಕಾರ ಅನುಮತಿಯನ್ನು ನೀಡಿದೆ.
ತಮ್ಮ ಹೆಸರು ಹೇಳ್ಬಿಡ್ರಿ.
ನನ್ನ ಹೆಸರು ಬಸವರಾಜ ಬಳವಂಡಗಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷ.